ಎಂಟತ್ತು ಕೋಟಿ ಸರ್ಕಾರ ದುಡ್ಡು ಕೊಡ್ತು ಅಂತ. ಆ ದುಡ್ಡಲ್ಲಿ ನೀವು ಅಲ್ಲಿಗೆ ಏನಾದ್ರು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ಕೊಟ್ರೇನ್ರಿ ಅವ್ರಿಗೆ? ಒಂದು ಸ್ಟೇಡಿಯಂ ಇರ್ಲಿ, ಒಂದು ಯಾವ್ದನ ಇನ್ಫ್ರಾಸ್ಟ್ರಕ್ಚರ್ ಅನುಕೂಲ ಆಗುವಂತ, ಆ ಮಕ್ಕಳು ಅಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗೋ ಕೆಲಸ ಯಾವ್ದನ ಮಾಡಿದಿರೇನ್ರಿ? ನ್ಯಾಷನಲ್ ಗೇಮ್ಸ್ ಆಗುತ್ತೆ ದೇಶದಲ್ಲಿ, ನ್ಯಾಷನಲ್ ಗೇಮ್ಸ್ ಆಗುತ್ತೆ. ಆ ನ್ಯಾಷನಲ್ ಗೇಮ್ಸ್ ಅಲ್ಲಿ ಆ ರಾಜ್ಯದಲ್ಲಿ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ತಾರೆ. ನೀವು ಸ್ಟೇಟ್ ಗೇಮ್ಸ್ ಮಾಡ್ತೀರಾ, ಕೋಟಿಗಟ್ಲೆ ಆ ತಿನ್ನೋದಕ್ಕೆ ಏನ್ ಬೇಕು ಪೇಪರ್ ಫೈಲ್ ಎಲ್ಲ ಅದಕ್ಕೆ ಸ್ಕೀಮ್ ಸರ್ಕಾರದಿಂದ ದುಡ್ಡು ಬರಕ್ ಮೊದ್ಲೇ ಆ ಫೈಲ್ ರೆಡಿ ಆಗ್ಬಿಟ್ಟಿರುತ್ತೆ, ವೋಚರ್ಗಳು ಬಿಲ್ಗಳು ರೆಡಿ ಮಾಡ್ಬಿಟ್ಟಿರ್ತಾರೆ. ಇವನು ಸೆಕ್ರೆಟರಿ ಜನರಲ್ ವೋಚರ್ ಮಾಸ್ಟ್ರು, ಡಾಕ್ಯುಮೆಂಟ್ಗಳು ಬಿಲ್ಗಳು ಮಾಡೋದ್ರಲ್ಲಿ ನಂಬರ್ ಒನ್ ಮಾಸ್ಟ್ರು ಅಂತ ಯಾವ ಕಾಲದಿಂದ, ನೆಟ್ಕಲಪ್ಪ ಅವ್ರ ಕಾಲದಿಂದ. ಏನು ಬರಲ್ಲ, ಇನ್ನು ಏನು ಮಾಡಲ್ಲ. ಟೇಬಲ್ ಮೇಲೆ ಒಂದಿಷ್ಟು ಫೈಲ್ಗಳು ಇಟ್ಕೊಂಡು ಬರೀ ಅದೇ ಬಿಲ್ಗಳು ವೋಚರ್ಗಳು, ಮತ್ತೆ ಯಾವ ಅಸೋಸಿಯೇಷನ್ ಹೊಡಿಯೋದು, ಯಾವ ಅಸೋಸಿಯೇಷನ್ ತೆಗೆಯೋದು, ಯಾರ ಮನೆ ಹಾಳು ಮಾಡೋದು, ಇದೇ ಕೆಲಸ ಅಂತ. ಯಾರನ್ನ ಒಬ್ಬ ಸ್ಪೋರ್ಟ್ಸ್ ಮೆನ್ ನ ನಾವು ನಮ್ಮ ಒಲಿಂಪಿಕ್ ಅಸೋಸಿಯೇಷನ್ ನಾವೇ ಝೀರೋ ಇಂದ ತಯಾರಿಸಿ ನಾವ್ ಎತ್ಕೊಂಡ್ಬಂದು ಅವ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಾವು ಮಾಡಿದೀವಿ ಅಂತ ಯಾವ್ದನ ಒಬ್ರು ಇದಾರೇನ್ರಿ ನಿಮ್ ಹತ್ರ? ಇದಾರ ಯಾರನ? ನಾನು ಏನ್ ನಾನೇನು ಬೇರೆಯವ್ರು ಯಾರೋ ಇದರಿಂದ ಆಕಾಶದಿಂದ ಉದುರಿದವ್ರಲ್ಲ, ನಾವು ಸ್ಕ್ರಾಚ್ ಇಂದ ಹೊಟ್ಟೆಗೆ ಬಟ್ಟೆಗೆ ಕಷ್ಟಪಟ್ಟು ಆ ನೋವೆಲ್ಲ ನೋಡಿ ನೋಡ್ರಿ ನಮ್ ವಾಲಿಬಾಲ್ ನಾವ್ ಯಾವ ಸ್ಟೇಜಿಗೆ ತಂದಿದ್ವಿ ರೀ. ನಾವು ಒಂದ್ ಕಾಲದಲ್ಲಿ ಗ್ರೂಪ್ ಪೂಲಲ್ಲಿ ನಾವು ಔಟ್ ರೀ, ಪೂಲ್ ಪೂಲಲ್ಲಿ ನಾವು ಔಟು ಅಂತ ಅವ್ರನ್ನ ನ್ಯಾಷನಲ್ ಚಾಂಪಿಯನ್ಸ್ ಮಟ್ಟಕ್ಕೆ ತಂದೆ. ಇಂಡಿಯನ್ ಟೀಮಲ್ಲಿ ಐದೈದು ಆರಾರು ಜನ ಪ್ರತಿ ಟೀಮಲ್ಲಿ, ಪ್ರತಿ ನ್ಯಾಷನಲ್ ಟೀಮಲ್ಲಿ ನನ್ನ ಸ್ಟೇಟ್ ಇಂದ ಐದೈದು ಆರಾರು ಜನ ರಿಪ್ರೆಸೆಂಟ್ ಮಾಡುವಂತ ಮಾಡಿದೀನಿ ರೀ. ಆ ಹೆಮ್ಮೆ, ಆ ತಾಕತ್ತು, ಆ ಒಂದು ಖುಷಿ ನನ್ಗಿದೆ ರೀ. I am proud ರೀ, ನಾನ್ ಬಹಳ ಖುಷಿ ಇದೆ ರೀ ನನ್ಗೆ. ಏನ್ ಬೇಕು ನಿಮ್ಮ ಹತ್ರ ಔಟ್ ರೈಟ್ ಫೈಟ್ ಮಾಡ್ತೀನಿ ರೀ, ನಿಮ್ಮನ್ನ ತೆಗ್ದೇ ತೆಗಿತೀವ್ರಿ. ಬಟ್ ಅಧಿಕಾರ, ಅಂತಸ್ತು, ದುಡ್ಡು ಇವಕ್ಕೆ ಯಾವತ್ತೂ ನಾನು ಹುಡ್ಕೊಂಡೆ ಹೋಗಿಲ್ಲ ರೀ. ಇಪ್ಪತ್ತೈದು ಇಪ್ಪತ್ತಾರು ವರ್ಷಕ್ಕೆ ಈ ರಾಜ್ಯದಲ್ಲಿ ನಾನು ಸೆಕ್ರೆಟರಿ ಆದವನು, ಈ ದೇಶಕ್ಕೆ ನಾನು ಜಾಯಿಂಟ್ ಸೆಕ್ರೆಟರಿ ಆದವನು ರೀ. ಇಪ್ಪತ್ತಾರು ವರ್ಷದ ಹುಡುಗ ಇದ್ದಾಗ ಈ ಸ್ಟೇಟ್ಗೆ ನಾನು ರಿಪ್ರೆಸೆಂಟ್ ಮಾಡುವಾಗ ಈ ಸ್ಟೇಟ್ಗೆ ನಾನು ಜನರಲ್ ಸೆಕ್ರೆಟರಿ ಆದವನು. One of the youngest secretary India has ever produced ರೀ. ಅವತ್ತಿಂದ ಇವತ್ತುವರೆಗೂ ಚಾಲೆಂಜ್ ತಗೊಂಡೆ. ನಮ್ಮ ಮಕ್ಕಳಿಗೆ, ನನಗೆ ನಾನು ಆಡೋವಾಗ ಒಂದು ಶಾರ್ಟ್ಸ್ ಬನಿಯನ್ ಪ್ಲೇಯಿಂಗ್ ಕಿಟ್ ಇರ್ತಾ ಇರ್ಲಿಲ್ಲ ರೀ. ಇವತ್ತು ನಮ್ಮ ಮಕ್ಕಳಿಗೆ ಒಬ್ಬೊಬ್ರಿಗೆ ಮೂರ್ ಮೂರು ನಾಲ್ಕು ನಾಲ್ಕು ಸೆಟ್ ಯೂನಿಫಾರ್ಮ್ ಕೊಡ್ತೀನಿ, ಟ್ರ್ಯಾಕ್ ಸೂಟ್ ಕೊಡ್ತೀನಿ, ಟೀ ಶರ್ಟ್ಸ್ ಕೊಡ್ತೀನಿ. A to Z without accommodation ನನ್ನ ಟೀಮ್ಸೇ ಹೋಗಲ್ಲ ನ್ಯಾಷನಲ್ಸ್ಗೆ ಅಂತ. ಆ ಲೆವೆಲ್ ಇಂದ ಝೀರೋ ಇಂದ ತಗೊಂಬಂದು ಈ ಲೆವೆಲ್ ನಿಲ್ಲಿಸ್ತಾರೆ. ಇವತ್ತು ನಮ್ಮ ಟೀಮು ನ್ಯಾಷನಲ್ ಲೆವೆಲ್ ಅಲ್ಲಿ ನೂರಾರು ಜನ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ರೀ, ಮೆನ್ನು ವುಮೆನ್ನು ಜೂನಿಯರ್ ಯೂತ್ಸ್ ಅಲ್ಲೆಲ್ಲ ನೂರಾರು ಜನ ತಯಾರಿಸಿ ಬಿಸಾಕ್ಬಿಟ್ಟೆ. ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಅಂತಾರೆ ನನ್ನ ಈ ದೇಶದಲ್ಲಿ ಅಂತ. ಆ ಇದ್ರಲ್ಲೇ ನನ್ನ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ತೀನಿ ರೀ, ನಾನ್ ಗಂಡ್ರಿ, ನಾನ್ ಗಂಡು, ನಾನು ಮಾಡಿದೀನಿ, ನಾನ್ ಸಾಧಿಸಿ ತೋರಿಸಿದೀನಿ. ಆ ತರ ತೋರ್ಸೋದಕ್ ನಿಮ್ಮಿಬ್ಬರ ಹತ್ರ ಏನಾದ್ರು ಇದೆಯೇನ್ರಿ?
ಏನಾದ್ರೂ ಇದೇನ್ರಿ ನಿಮ್ಮಿಬ್ರ ಹತ್ರ? ನಾವ್ ಇಂಥದ್ ಮಾಡಿದೀವಿ, ನಾವ್ ಇಂಥ ಸಾಧಿಸಿದೀವಿ, ಏನಿಲ್ಲ. ಬಿಲ್ಗಳು ಬುಕ್ಕಲ್ಲಿ ಬಿಲ್ಗಳು ತಯಾರಿಸಿದ್ರಿ, ವೋಚರ್ಗಳು ತಯಾರಿಸಿದ್ರಿ, ಮಾಡಿದ್ರಿ, ದುಡ್ಡು ತಿಂದ್ರಿ, ಎತ್ಕೊಂಡು ನಿಮ್ಮ ಎದೆಗಳ ಮೇಲೆ ಹಾಕೊಂಡು ಮಕ್ಕಳಿಗೆ, ಕ್ರೀಡಾಪಟುಗಳಿಗೆ, ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಅನ್ಯಾಯ ಮಾಡಿ ಸರ್ವನಾಶನ ಮಾಡಾಕ್ಬಿಟ್ರಿ. ಯಾವುದನ ಒಂದು ಅಸೋಸಿಯೇಷನ್ ಹೇಳಿಕೆ ಆಗೈತನ್ರಿ, ಇನ್ಕ್ಲೂಡಿಂಗ್ ಅವ್ನ್ ನಡೆಸೋ ಗೋವಿಂದರಾಜು ನಡೆಸೋ ಬಾಸ್ಕೆಟ್ ಬಾಲ್, ಆರ್ಚರಿ ಅವೆಲ್ಲ ಬಿಡ್ರಿ, ನೀವು ಬರೀ ಪುಸ್ತಕದಲ್ಲಿ ಇಟ್ಕೊಂಡಿದಾರೆ. ಆ ಬಾಸ್ಕೆ ಬಾಕ್ಸಿಂಗು ಆ ಹುಡುಗರು ಏನೋ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರ, ಮನ್ಮಂತ್ ಮೂರ್ತಿ ಅವ್ರ ಹುಡುಗರೆಲ್ಲ, ಆ ರಾಜ್ಕುಮಾರು, ವಿನ್ಸೆಂಟು, ಮತ್ತೆ ಅವ್ರು ಇವ್ರು ಯಾರು ಕೃಷ್ಣ ಅವರೆಲ್ಲ ಚೆನ್ನಾಗಿ ನಡ್ಸ್ಕೊಂಡು ಬಿಡ್ಲಿಲ್ಲ. ನೀನ್ ಎಲ್ಲಾ ಕಡೆನೂ ನೀನ್ ಇರ್ಬೇಕು, ಎಲ್ಲಾ ಕಡೆನೂ ನೀನ್ ಇರ್ಬೇಕು, ಎಲ್ಲ ಅಸೋಸಿಯೇಷನ್ ಗ್ರಾಂಟು ನೀನೇ ತಿನ್ಬೇಕು. ತಿಂದು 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 ತೇಗಿ ಏನ್ ಎತ್ಕೊಂಡು ಹೋಗ್ತೀಯ ನಾನ್ ನೋಡ್ಬೇಕು ನೀನು ಅಂತ ಅನಂತರಾಜು ಅಂತ. ಅವನ್ಗೆ ಗೋವಿಂದರಾಜುಗೆ ಏನು ಗೊತ್ತಿಲ್ಲ, ನೀನ್ ಹೇಳಿದ್ದೆ ಅವನು ಅಂತ, ನೀನು ಒಂಥರ ಇದಿದ್ದಂಗೆನು ಚಿತ್ರಗುಪ್ತ ಇದ್ದಂಗೆ ಅಂತ, ನೀನ್ ಹೇಳಿದ್ದೆ ಲೆಕ್ಕ, ನೀನ್ ಮಾಡಿದ್ದೆ ಸರಿ ಅಂತ, ಏನ್ ನೀನ್ ಹೇಳ್ತೀಯೋ ಅದ್ ಮಾಡ್ದ ಎಲ್ಲ ಸರ್ವನಾಶನ ಆಗಾಗ ನಿನ್ ಜೊತೆಲಿ ಅವನು ಕರ್ಕೊಂಡು ಒಟ್ಟಿಗೆ ಎಲ್ಲಾರ್ನು ತೊಳೆದು ಆಚೆ ಹಾಕ್ತಾರೆ ರಾಜ್ಯದ ಕ್ರೀಡಾಪಟುಗಳು, ರಾಜ್ಯದ ಜನ ಅಂತ. ಇನ್ನೊಂದ್ಸಾರಿ ನಮ್ಮ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡ್ತೀನಿ, ಉಪಮುಖ್ಯಮಂತ್ರಿಗಳು ಮನವಿ ಮಾಡ್ತೀನಿ, ಸರ್ ದಯಮಾಡಿ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ನ ಡಿಸಾಲ್ವ್ ಮಾಡಿ ಒಂದು ಅಡ್ಡಾ ಕಮಿಟಿ ಹಾಕಿ ರಾಜ್ಯದ ಕ್ರೀಡಾಪಟುಗಳು ಕ್ರೀಡಾ ಕ್ಷೇತ್ರದಲ್ಲಿ ಆಗ್ತಾ ಇರೋ ಅನ್ಯಾಯಗಳನ್ನ ನೀವು ತಡೆಗಟ್ಟಿ ಒಂದು ಅಡ್ಡ ಕಮಿಟಿ ಹಾಕಿ ಆರು ತಿಂಗಳು ಮೂರು ತಿಂಗಳಲ್ಲಿ ಒಂದು ಒಳ್ಳೆ ಕಮಿಟಿ ಮಾಡಿ, ಒಳ್ಳೆ ಎಲೆಕ್ಷನ್ ಮಾಡಿ, ಒಳ್ಳೆ ಜನ ಬಂದು ಈ ಸ್ಪೋರ್ಟ್ಸ್ ನ ನಡೆಸೋ ತರ ಮಾಡಿ ಸರ್. ಬಹಳ ಅಕ್ರಮಗಳಾಗ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ನಲ್ಲಿ ನಡೀಬಾರದು ನಡೀತಾ ಇದೆ, ನಡೀಬಾರದು ಚಟುವಟಿಕೆಗಳು ನಡೀತಾ ಐತೆ. ಯಾರೇನ್ ಮಾತಾಡಿದ್ರು ಗೌರ್ಮೆಂಟ್ ತೋರಿಸ್ತಾರೆ, ಆ ಆಫೀಸರು, ಈ ಆಫೀಸರು, ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು, ಬರೀ ಇದೆ ಸರ್. ಎಲ್ಲಾರನ್ನು ಎದುರಿಸಿ ಬದರ್ಸಿ ಮಾಡ್ಕೊಂಡು ಸರ್ವನಾಶನ ಮಾಡಾಕ್ಬಿಟ್ಟವನೇ ಸರ್ ಇವ್ ಗೋವಿಂದರಾಜು, ಅನಂತರಾಜು. ದಯಮಾಡಿ ಸರ್ ನಂದೊಂದು ಮನವಿ, ಈ ಒಲಿಂಪಿಕ್ ಅಸೋಸಿಯೇಷನ್ ನ ಡಿಸಾಲ್ವ್ ಮಾಡಿಸಿ ಒಂದು ಹೊಸ ಎಲೆಕ್ಷನ್ ಮಾಡಿ ಹೊಸ ಕಮಿಟಿ ಸರ್, ಯಾರನ್ನ ಆಗ್ಲಿ ಸರ್, ಒಳ್ಳೆ ಜನನ, ಸ್ಪೋರ್ಟ್ಸ್ ಗೊತ್ತಿರೋರ್ನ ಮಾಡಿ ಈ ಒಂದು ಪೀರಿಯಡ್ ಅಲ್ಲಿ, ಈ ಒಂದು ಗೋವಿಂದರಾಜು ಅನಂತರಾಜು ಪೀರಿಯಡ್ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಫೈನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸು, ಮಿಸ್ಅಪ್ರಾಪ್ರಿಯೇಷನ್ ಫಂಡ್ಸ್ ಕೋಟಿಗಟ್ಟಲೆ ಆಗಿದೆ ಅಂತ. ಅದನ್ನ ಅದನ್ನ ದಯಮಾಡಿ ನೀವು ಒಂದು ತನಿಖೆ ಮಾಡಿಸ್ಬೇಕು ಅಂತ ಹೇಳಿ ನಾನು ನಿಮ್ಗೆ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. Thank you very much.